ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಹೇರ್ ಕಟ್ ಮಾಡಿಸ್ಕೊರ್ಬೇಕಾಗಿತ್ತು, ಅದಕ್ಕೇ ತುಂಬ ಯಾಕೋ ಗೊತ್ತಿಲ್ಲ ಹೇರ್ ಫಾಲ್ ಅಂದರೆ ಹೇರ್ ಫಾಲ್ ಆಗ್ತಾಯಿದೆ. ಇವಾಗ ಏನಾದರೂ ಚಳಿಗಾಲಕ್ಕೋ ಮಳೆಗೋ ಏನಕ್ಕೋ ಗೊತ್ತಿಲ್ಲ, ತುಂಬ ಹೇರ್ ಫಾಲ್ ಆಗ್ತಿದೆ. ಅದಕ್ಕೆ ನಾನು ಸ್ವಲ್ಪ ತುಂಬ ತೆಳ್ಳಗೆ ಬಾಲ ಥರ ಆಗಿಬಿಟ್ಟಿತ್ತು ಕೆಳಗಡೆ ಮಾತ್ರ. ಅದಕ್ಕೆ ಸರಿ ಕಟ್ ಮಾಡಿಸ್ಕೊಂಬರೋಣ. ಒಂದು ಸರಿ ಫಸ್ಟ್ ಸಲ ಲೇಯರ್ ಕಟ್ ಮಾಡಿಸ್ಕೊಂಡಿದ್ದೆ, ಅದಕ್ಕೇ ಮೈ ಎಷ್ಟೊಂದು ತಿಂಗಳೇ ಆಗಿತ್ತು, ಒಂದು ವರ್ಷದ ಮೇಲೆ ಆಗಿತ್ತು. ಅದಕ್ಕೆ ಮತ್ತೆ ಲೇಯರ್ ಕಟ್ಟೆ ಮಾಡಿಸ್ಕೊಳೋಣ, ಚೆನ್ನಾಗಿರುತ್ತೆ. ಅದು ನನಗೆ ಯಾವಾಗ ನಾನು ಪೋನಿನೇ ಹಾಕ್ಕೊಳೋದ್ರೆ ಒಂದು ಜುಟ್ಟು ಹಾಕ್ಕೊತೀನಿ, ಜಾಸ್ತಿ ಒಂದು ಜುಟ್ಟೆ ಹಾಕ್ಕೊಳೋದು. ನಾನು ತುರುಬು ಕಡ್ಕೊತೀನಿ, ಮೈ ಏನಕ್ಕೆ ಒಂದೇ ಒಂದು ಕ್ಲಿಪ್ ಹಾಕೊತೀನಿ, ಜಾಸ್ತಿ ಏನು ಜಡೆ ಎಲ್ಲ ಹಾಕೊಳಕ್ಕೆ ಹೋಗಲ್ವಲ್ಲ, ಅದಕ್ಕೋಸ್ಕರ. ಇದು ಏನು ಗೊತ್ತಾ, ಇದು ಲೇಯರ್ ಕಟ್ಟು ಚೆನ್ನಾಗಿರುತ್ತೆ, ಆದರೆ ಇದು ಜಡೆ ಹಾಕೊಳಕ್ಕೆಲ್ಲ ಆಗಲ್ಲ, ಫುಲ್ ಎಲ್ಲ ಪ ಇದು ಇದಾಗಿರುತ್ತೆ, ಕಟ್ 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 ಥರ ಅಂತ ಎಲ್ಲ ಲೇಯರ್ ಕಟ್ ಅಲ್ವಾ, ಲೇಯರ್ ಥರ ಇರ್ತಾರೆ, ಎಲ್ಲ ಪುಡಿ ಪುಡಿ ಕೂದಲು ಬರುತ್ತೆ, ಜಡೆ ಹಾಕೊಳಕ್ಕೆಲ್ಲ ಆಗಲ್ಲ. ಅದಕ್ಕೆ ಇರಲಿ, ಒನ್ ಟೈಮ್ ಮಾಡಿಸ್ಕೊಳೋದಲ್ವ, ಯಾವಾಗಲೂ ಏನು ಮಾಡಿಸ್ಕೊಳಕ್ಕೆ ಹೋಗ್ತೀನಿ. ಅದು ನೋಡಿ ಮುಂದೆ ಮಾಡಿದ್ರಲ್ಲ ನಾಗವಲ್ಲಿ ಥರ ಮಾಡಿಬಿಟ್ಟು ಮತ್ತು ಹಿಂದಕ್ಕೆ ಮಾಡ್ತಾಯಿದ್ರು. ಫುಲ್ಲು ಹೇರ್ ಕಟ್ಟೆಲ್ಲ ಮಾಡಿ ಫುಲ್ಲು ಸೆಟ್ಟಿಂಗ್ ಮಾಡಿದ್ರು. ನನಗೆ ಹೇರ್ ಕಟ್ ಇಷ್ಟ ಆಯಿತು. ನಂಗೆ ಲೇಯರ್ ಕಟ್ ಅಂದರೆ ಇಷ್ಟ, ಒಂಥರ ಚೆಂದ. ಏನೋ ಸ್ಟೆಪ್ ಕಟ್ಟೆಲ್ಲ ತುಂಬ ಚಿಕ್ಕದಾಗ್ಬಿಡುತ್ತೆ ಅಂತ ನಾನು ಈ ಥರ ನೋಡಿ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಲೈನ್ ಲೆಂತು ಕೂದಲು ಇರುತ್ತಲ್ಲ ಉದ್ದ ಇರೋಗೆ ಲೇಯರ್ ಕಟ್ಟೆ ಮಾಡಿಸ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ ಮಾತ್ರ. ಏನಿಲ್ಲ, ಸಿಕ್ಸ್ ಹಂಡ್ರೆಡ್ ಇರುತ್ತೆ ಒಂದೊಂದು ಒಂದೊಂದು ಬ್ಯೂಟಿ ಪಾರ್ಲರ್ ಒಂದೊಂದು ಥರ ಅಷ್ಟೇ. ಇವಾಗೆಲ್ಲ ಆಯಿತು, ಕ್ಲೀನಪ್ಪು ಮಾಡಿಸ್ಕೋಬೇಕಾಗಿತ್ತು, ಹಂಗೆ ಮಾಡಿಸ್ಕೊಂಡು. ಫೇಶಿಯಲ್ ಆದರೆ ಸಿಕ್ಸ್ ಹಂಡ್ರೆಡ್ ಆಗುತ್ತೆ, ಸಿಕ್ಸ್ ಹಂಡ್ರೆಡ್ ಅಲ್ಲ ಏಯ್ಟ್ ಹಂಡ್ರೆಡ್ ಅನಿಸುತ್ತೆ. ಇದು ಕ್ಲೀನಪ್ಪಿಗೆ ಫೈವ್ ಹಂಡ್ರೆಡ್ ಅಷ್ಟೇ. ಅದಕ್ಕೆ ಮಾಡಿಸ್ಕೊಬಿಟ್ಟು ಇವಾಗ ಮನೆಗೆ ಬಂದ್ವಿ. ಮನೆ ಬಂದ್ಬಿಟ್ಟು ಎಲ್ಲ ಊಟ ಮಾಡಿ ಅಡುಗೆ ಎಲ್ಲ ಮಾಡಿದ್ನಲ್ಲ, ಊಟ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿಕೊಂಡೆ. ನೋಡಿ ರಾಗಿ ಒಣಗಾಕಿದ್ದೆ, ಮಳೆ ಬರೋದು ನೋಡಿಬಿಟ್ಟು ಎತ್ತಿಕ್ಬಿಟ್ಟಿದ್ದೀನಿ. ನೋಡಿ ನಾನು ನಿಂತೋಯ್ತು ಇವಾಗ, ಸ್ವಲ್ಪ ಕಮ್ಮಿ ಆಗೈತೆ. ನೋಡಿ ಹೇರ್ ಕಟ್ ಮಾಡಿಸ್ಕೊಬಂದಿದ್ದೀನಿ, ಚೆನ್ನಾಗಿದೆಯಾ? ಅದು ಇವಾಗ ಚೆನ್ನಾಗಿದೆ. ಅದು ಇದು ಮಾಡಿದ ಹೇರ್ ಡ್ರೈ ಮಾಡಿದಾರಲ್ಲ, ಅದಕ್ಕೆ ಸಾಫ್ಟ್ ಇದೆ. ಆಮೇಲೆ ಮತ್ತೆ ಮಾಮೂಲಿ ಆಗೋಗುತ್ತೆ. ಹಂಗೆ ಕ್ಲೀನಪ್ ಮಾಡಿಸ್ಕೊಬಂದೆ. ಯಾಕೋ ಫುಲ್ಲು ಆ ಸ್ವಿಮ್ಮಿಂಗ್ ಪೂಲ್ ಆಡ್ಬಿಟ್ಟಿದ್ನಲ್ಲ, ಫುಲ್ಲು ಒಂಥರ ಇದಾದಂಗೆ ಆಗ್ಬಿಟ್ಟಿತ್ತು, ಇಲ್ಲೆಲ್ಲ ಸಿಪ್ಪೆ ಸುಳ್ಕೊಂಡಂಗೆ ಆಗ್ಬಿಟ್ಟಿತ್ತು. ಸರಿ ಅಂತ ಮಾಡಿಸ್ಕೊಬಂದೆ.
ಹಾ, ಬನೀನ್ ಹಾಕೊಳ್ಳೋಣ ಸರ್ ಹೇಳಿದ್ರು, ಬನೀನ್ ಹಾಕೋಬೇಕು.
ಏನಪ್ಪು ಹಾಕೋ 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 ಹಾಕೋ.
ಬನೀನು ಇಲ್ಲ, ಬನೀನ್ ಇಲ್ಲ ಅಂದ್ರೆ ಬರೇ ಡ್ರೆಸ್ ಬರ್ಬೋದು.
ಅವನಿಗೆ ಕರಾಟೆ ಇದೆ ಇವತ್ತು, ಫಸ್ಟ್ ಡೇ ಕರಾಟೆ ಇದೆ, ಅದಕ್ಕೇ ರೆಡಿ ಆಗ್ತೇನೆ. ಫೋರ್ ಫೋರ್ ಫಾರ್ಟಿ ಫೈಯಿಂದ ಸಿಕ್ಸ್ ಓ ಕ್ಲಾಕ್ವರೆಗೂ ಒಂದು ಕಾಲು ಗಂಟೆ. ಅದಕ್ಕೆ ಕ್ಲೀನಪ್ಪು ಮಾಡಿಸ್ಕೊಬಂದೆ. ಅದಕ್ಕೆ ಫೇಸ್ ವಾಶ್ ಮಾಡೋಂಗಿಲ್ಲ ಅಂತ ಹೇಳಿದ್ರು, ಇವಾಗ ಮಾಡ್ಕೊತೀನಿ, ಸಂಜೆ ಮಾಡೋಕ್ಕೆ ಮಾಡ್ಕೊಳಕ್ಕೆ ಹೇಳಿದ್ರು. ಅದಕ್ಕೆ ಬಟ್ಟೆ ಎಲ್ಲ ತೆಗೆದ್ಬಿಟ್ಟೆ, ಮಳೆ ಬರೋದು ನೋಡ್ಬಿಟ್ಟು. ನೋಡಿದ್ರೆ ಇವಾಗ ಮಳೆ ನಿಂತೋಯ್ತು. ಹಾಲು ಕಾಯಿಸ್ಕೊಟ್ಟಿದ್ದೀನಿ ಅವನಿಗೆ ಕುಡಿಯೋಕ್ಕೆ. ನಾನು ಬಂದ್ಬಿಟ್ಟು ಒಂಚೂರು ಮಾಡ್ಕೊಂಡು ಕುಡಿತೀನಿ. ಅಪ್ಪ ಈ ಮಕ್ಕಳು ರೆಡಿ ಮಾಡಿ ಕಳ್ಸೋಕ್ಕೆ ಸಾಕಾಗೋಗುತ್ತತೆ. ನೋಡಿ ನನ್ನ ಮಗಳು ಐಲೈನರ್ ಇಟ್ಕೊಂಡಿಲ್ಲ ಮಮ್ಮಿ, ಹಂಗೆ ಹೋಯ್ತೀಯ ಅಂತ. ಇಲ್ಲಿ ನೋಡಿ ಕ್ರೀಮ್ ಸ್ನಾನ ಮಾಡಿಸಿದ್ದೆ ಅವಳಿಗೂ. ಅದು ಅದು ಯಾಕೋ ಕೋಲ್ಡ್ ಆದಂಗೆ ಆಗ್ಬಿಟ್ಟಿತ್ತು ನಿನ್ನೆ, ಅದಕ್ಕೆ ಸ್ನಾನ ಮಾಡ್ಸೋಕ್ಕೋಗಿಲ್ಲ.
ಮತ್ತೆ
ಆಯಿತು, ಸ್ನಾನ ಮಾಡ್ಸೋಕ್ಕಾಗಿರ್ಲಿಲ್ಲ, ಅದಕ್ಕೇ ನೋಡಿ ಕೆಮ್ಮು ಶೀತ ಥರ ಆಗ್ಬಿಟ್ಟಿದೆ, ಅದಕ್ಕೇ ಬೇಡ ಅಂದ್ಬಿಟ್ಟು ನಿನ್ನೆ ಮಾಡಿಸಿರ್ಲಿಲ್ಲ. ಅದಕ್ಕೆ ಇವಾಗ ಬಂದ್ಲಲ್ಲ, ಬಿಸಿ ಚೆನ್ನಾಗಿ ತಲೆಗೆ ತಲೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟಿದ್ದೀನಿ. ಅದಕ್ಕೆ ತಲೆ ಬಿಚ್ಚಕ್ಕೆ ಹೋಗ್ಬೇಡಮ್ಮು, ಸ್ವಲ್ಪ ಒಣಗಿಸ್ಕೊ ಅಂತ ಹೇಳಿದ್ದೀನಿ. ಅವ್ನ ಅಷ್ಟೊತ್ತಿಗೆ ಕರೆಕ್ಟಾಗಿ ಬಿಟ್ಬತ್ತೀನಿ. ಅಪ್ಪು ಬಾಟ್ಲಿ ತಗೋ.
ಬಿಟ್ಬಿಟ್ಟು ಅವನ್ನ ಬಂದು ಚೂರು ಬಟ್ಟೆ ಎಲ್ಲ ಇದೆ ಮರ್ಚ್ಕೋಬೇಕು. ಅವನಿಗೂ ಓದ್ಕೊಳಕ್ಕೆ ಹೇಳಿದಾರಂತೆ. ನೋಡಿ ಬಟ್ಟೆ ಎಷ್ಟಿದೆ ಅಂತ, ಲಾಟಿದ್ದಾವೆ. ದೀಪ ಹಚ್ಚಿದೆ ಬೆಳಗ್ಗೆ, ಹಂಗೆ ಉರಿತಾ ಇದೆ ನೋಡಿ. ಇವಾಗ ಅವನು ಬಿಟ್ಬಿಟ್ಟು ಬರ್ತೀನಿ ಬೇಗ ಬೇಗ.
ಅಮ್ಮ, ನನ್ನ ಹತ್ರ ಗ್ಲೌಸ್ ಇದೆ ಆಲ್ರೆಡಿ.
ಗ್ಲೌಸಲ್ಲಿ ಹಾಕೊಳ್ಳೋಣ ಸ್ಕೂಲಲ್ಲಿ ನಡಿ.
ಏ, ಮತ್ತು ಬಾಟ್ಲಿ ಸ್ವಲ್ಪ ನೀರು ತುಂಬಿಸ್ಕೊಡು.
ತುಂಬಿಸಿದ್ದೀನಿ ತಗೋ ಬಾಟ್ಲಿ. ಇಲ್ಲಿ ಬಾಟ್ಲಿ ತಗೋ ಅಪ್ಪು, ಬಾಟ್ಲಿ ತಗೋ ಅಪ್ಪು.
ಇವತ್ತು ಮಂಡೆ ತಾನೆ?
ಸರಿ ಮಂಡೆನೇ ಬ್ಯಾಗಲ್ಲಿ ಇಟ್ಕೋ.
ಜಾಸ್ತಿ ತುಂಬಿಸ್ಬೇಡಮ್ಮ, ಇಷ್ಟೇ ತುಂಬಿಸ್ಬೇಕು.
ಹಾಂ ಹಾಂ ಸರಿ, ಹಾಕೋ ಹಾಕೋ ಹಾಕೋ. ಅಪ್ಪು ಬರಲ್ಲ ಇವತ್ತು, ಕಟ್ಕೊಳಲ್ಲ ಅವನು. ಅಲ್ಲಿ ಕಟ್ಕೊಳ್ಳಂತೆ ಬ್ಯಾಗಲ್ಲಿ ಇಟ್ಕೊಂಬಿಟ್ ಬಾ.
ಪಡ್ಕೋತೀನಿ ಅಲ್ಲಿ.
ಅಮ್ಮೋ ಇದು ಹಾಕೊಳ್ಳುವ, ಲಾಕ್ ಮಾಡ್ಕೊ.
ಬಾಯ್ ಬಾಯ್ ಭೂಮಿ.
ಬಾಯ್.
ಬಾಯ್ ಅಕ್ಕ. ಬಾಯ್ ಬನ್ನಿ, ನೀನು ಒಬ್ಳೆ ಕರೆಕ್ಟ್.
ಕರೆಕ್ಟ ಬಾಪು ಬೇಗ.
ನಾನು ಬರ್ತೀನಿ. ಯಾಕೆ ಎರಡು ಎರಡು?
ಹಾಂ ಏ ಇವನು ಮಳೆ ಬಂದ್ಬಿಡುತ್ತೆ ಅಂದ್ಕೊಂಡು ತಗೊಂಡೆ.
ಏನಾಗಲ್ಲ.
ಬೇಗ ಬಾ.
ಬಾಯ್ ಅಕ್ಕ. ಕೊಡಮ್ಮ, ಇಟ್ಕೋತೀನಿ. ನಿಂಗೆ ಇಟ್ಕೊಳಕ್ಕಾಗಲ್ಲ. ಒಂದು ಒಂದು ಛತ್ರಿ ಆದ್ರೂ ಕೊಡು.
ಇರಲಿ ಇರಲಿ ನೋಡಿ. ಹ್ಞೂ ತಗೋ, ಆನ್ ಮಾಡ್ಕೊ ಬೇಗ. ಹಿಂಗೆ ಎಳಿ, ಹಿಂಗೆ ಎಳಿ. ಹಾಂ ಹಾಂ ಹಿಂಗೆ ಮೇಲ್ಗಡೆ ಇದು ಮಾಡು ಬಟನ್. ನಡಿ ಫಾಸ್ಟ್ ಫಾಸ್ಟಾಗಿ. ಈ ಪಚ್ಕ ಪಚ್ಕ ಮಳೇಲಿ ಹತ್ರ ಇರೋದಕ್ಕೆ ಸರಿ ಆಯಿತು ಕರಾಟೆ ಕ್ಲಾಸು. ದೂರ ಇದ್ದರೆ ಸುಮ್ಮನೆ ತಲೆನೋವು.
ಒಂದು ಕಿಲೋಮೀಟರ್ ಇದ್ದಿದ್ರೆ ಕಾಲಲ್ಲಿ ಹೋಗ್ಬೇಕಾಗಿರೋದು.
ಹ್ಞೂ ಹಾಂ ತಲೆ ಮೇಲೆ ತಲೆ ಹತ್ರ ಇಟ್ಕೊ. ನಡಿ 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 ನಡಿ. ಇವಾಗ ಕರಾಟೆ ಕರ್ಕೊಂಡೋಗಿ ಅವನೇ ಹೋಗ್ತಾ ಇದ್ದ. ನಾನು ಹೋಗ್ತೀನಿ ಮಮ್ಮಿ ಅಂದೆ. ಆವಾಗಲೇ ಆಗೋಗಿತ್ತು ಹತ್ತು ನಿಮಿಷ. ಅವನು ಬಟ್ಟೆ ಎಲ್ಲ ಇಟ್ಕೊಂಡು ಹಿಂಗೆ ನಾಟಕ ಆಡ್ತಾನೆ. ಕಾಲು ಗಂಟೆ ಇದು ಮುಂಚೆನೇ ಹೋದರೆ ಸರಿಯಾಗುತ್ತೆ ಒಂದು ಹತ್ತು ನಿಮಿಷ ಸರಿ ಅಂದ್ಬಿಟ್ಟು ಇವಾಗ ಬಂದಲ್ಲಿ ಎಲ್ಲರೂ ಅಡ್ಮಿ ಎಲ್ಲರೂ ಹೊಸಬ, ಇವತ್ತೇ ಫಸ್ಟ್ ಡೇ ಅಲ್ವಾ. ಬೇರೆಡೆಲ್ಲ ಫ್ರೆಂಡ್ಸ್ ಎಲ್ಲ ಆಗ್ತಾಯಿದೆ. ನನ್ನ ಮಗ ಹೇಳ್ತಾಯಿದ್ದ, ಅಮ್ಮ ಬೇರೆಡೆಲ್ಲ ಸೇರ್ಕೊಂಡಿದ್ದಾರೆ, ಮತ್ತು ಮಾಸ್ಟರು ಬೇರೆ ಆಗಿದ್ದಾರೆ, ಅವರು ಬೇರೆ ಮಾಸ್ಟರು, ಅದಕ್ಕೇ ಸರಿ ಬಿಡು ಹೇಳ್ಕೊಡ್ತಾರೆ, ಅವ್ರಿಗೂ ಬ್ಲ್ಯಾಕ್ ಬೆಲ್ಟ್ ಬಂದಿದೆ, ಚೆನ್ನಾಗಿ ಹೇಳ್ಕೊಡ್ತಾರಪ್ಪು, ಏ ನಿನಗೆ ಬಂದುಬಿಟ್ಟು ನನಗೆ ಸಂಜೆ ಹೇಳು ಹೆಂಗೆ ಹೇಳ್ಕೊಡ್ತಾರೆ ಅಂತಂದೆ. ಅದಕ್ಕೇ ಅವರು ಮಾಡ್ತಾರೆ. ನಾನು ಸ್ವಲ್ಪ ನೋಡ್ತಾಯಿದ್ದೆ ಹೆಂಗೆ ಮಾಸ್ಟರ್ ಹೇಳ್ಕೊಡ್ತಾರೆ ಅಂದ್ಬಿಟ್ಟು. ಅಲ್ಲಿ ನಾನು ಅವನ ಫ್ರೆಂಡ್ ಒಬ್ಬ ಇದ್ದಾನೆ, ನನ್ನ ಮಗ ಒಬ್ಬ ಇದ್ದಾನೆ, ಇನ್ನೊಬ್ಬ ಫ್ರೆಂಡ್ ಇದ್ದಾನೆ, ಅವನು ಬರೋದಿಲ್ಲ ಅಂತ ಇದ್ದ, ಅವನು ಸೇರಿಸ್ತಾರೇನೋ ಗೊತ್ತಿಲ್ಲ. ಅವನು ಇದ್ದರೆ ಮೂರು ಜನ ಫ್ರೆಂಡ್ಸ್ ಅವ್ರು ಅಲ್ಲೇ ಇರ್ತಾರೆ. ಆ ಕುಳ್ಳ ಒಬ್ಬ ಇದ್ದಾನೆ. ಎಲ್ಲ ಗೊತ್ತಿರೋರವೇ, ಗೊತ್ತಿರೋ ಮಕ್ಕಳೇ ನಾಲ್ಕೈದು ಜನ ಅಲ್ಲೇ. ಇವಾಗ ಮಾತ್ರ ಒಂದು ನಾಲ್ಕೈದು ಜನ ಎಕ್ಸ್ಟ್ರಾ ಬಂದಿದ್ದಾರೆ ಅಷ್ಟೇ.
ಅವನನ್ನು ಬಿಟ್ಬಿಟ್ಟು ಇವಾಗ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಹೆಂಗೋ ಸೋನೆ ಬರ್ತಿದ್ದೆ, ಅವಾಗ ನಿಂತೋಯ್ತು. ಇದೊಂಥರ ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಾಯಿದ್ದೆ ಮಳೆ. ಸರಿ ಅಂತ ಆರು ಗಂಟೆಗೆ ಮತ್ತೆ ಕರ್ಕೊಂಡು ಹೋಗಿ ಹೋಗ್ಬೇಕು. ಇವಾಗ ಆವಾಗಲೇ ಐದು ಗಂಟೆ ಆಗೋಯ್ತು, ಇನ್ನು ಒನ್ ಅವರ್ ಆಗುತ್ತೆ ಮತ್ತೆ ಕರ್ಕೊಂಡು ಹೋಗೋಕೆ ಅವನು ಬರ್ಬೇಕು. ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ನೋಡಿ ಕರಾಟೆಯಿಂದ ಬಂದ್ಬಿಟ್ಟು ನನ್ನ ಮಗ ಹೋಮ್ವರ್ಕ್ ಬರೀತಿದ್ದಾನೆ. ಹೋಮ್ವರ್ಕ್ ಬರೀ, ತೋರಿಸ್ಬೇಕು ಅದನ್ನೆಲ್ಲ, ತೋರಿಸು. ಗುಡ್ ಇದು ಮಾಡ್ತಾರೆ, ಎಷ್ಟು ಚೆನ್ನಾಗಿ ಬರೀತಾನೆ ಅಂತ. ಬರೀ, ಅದಾಯ್ತಾ?
The force of attraction between the molecule of a substance, the force of attraction between the molecule.
ಓದ್ಕೋ ಅದನ್ನು, ಇದನ್ನು Hindi Hindi. ಅವಳು ಓದ್ಕೋತಾ ಇದ್ದಾಳೆ ನನ್ನ ಮಗಳು.
ಬಾಯ್ ಕೊಡು.
ನೀನೇ ಓದ್ಕೋಬೇಕು, ನೀನು ಆರನೇ ಕ್ಲಾಸು.
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ನನಗೇನು
ಈ ಲೆಸನ್ ಹೇಳ್ಕೊಟ್ಟಿಲ್ಲ, ಅದು ಏನು ಓದ್ಕೊಂಡ್ಲಿ?
ಹಾಂ ಹಾಂ ಓದ್ಕೋ ಓದ್ಕೋ ಅಪ್ಪು, ಬೇಗ ಓದ್ಕೋ.
ಅದಕ್ಕೆ ಕೀವರ್ಡ್ಸ್ ಓದ್ಕೋತೀನಿ.
ಹ್ಞೂ ಹಾಂ Kiran
Keyword: the force of attraction between the molecules of a
Kiran
ಹಾಂ
substance, intermolecular space,
Kiran
Prakash.
space between the molecules of a
Prakash
ಹ್ಞೂ
substance,
Kiran
Prakash
the force of
Prakash.
Race.
attraction between.
ಅವರು ನನ್ನ ಮಕ್ಕಳೆಲ್ಲ ಟ್ಯೂಷನಿಗೆ ಹೋದರು ಸರಿ ಅಂದ್ಬಿಟ್ಟು ನಾನು ಎಳ್ಳನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಾಕಿದ್ನಲ್ವ, ಸೊಬ್ಬು ಒಬ್ಬಿಟ್ಟು ಮಾಡಬೇಕು ಅಂದ್ಕೊಂಡು ಸರಿ ಒಬ್ಬಿಟ್ಟು ಮಾಡೋಕೆ ಹೆಂಗೆ ಸ್ವಲ್ಪ ಜಾಸ್ತಿ ತರಿಸಿದ್ದೆ ನಮ್ಮ ಮನೆಯವ್ರ ಕೈಯಲ್ಲಿ, ಅದಕ್ಕೇ ಒಂದು ಸ್ವಲ್ಪ ಮಾತ್ರ ಚಿಗ್ಣಿ ಉಂಡೆ ಥರ ಮಾಡ್ಕೊಳೋಣ ಚೆನ್ನಾಗಿರುತ್ತೆ ಅಂದ್ಕೊಂಬಿಟ್ಟು ನಾನು ಇವಾಗ ಮಾಡ್ತಾಯಿದ್ದೀನಿ. ಫಸ್ಟ್ ನೀವು ಏನೇ ಆದರೂ ಅಷ್ಟೇ, ಏನು ಪ್ಯಾಕೆಟಲ್ಲಿ ಇದ್ರೂ ಪರವಾಗಿಲ್ಲ, ಒಂದ್ಸಲ ವಾಶ್ ಮಾಡಿ ಬಿಸಿಲಿಗೆ ಒಣಗಾಕಿ. ಯಾಕೆಂದರೆ ಅದು ಟೇಸ್ಟು ಪ್ಯಾಕೆಟಲ್ಲಿ ಇಟ್ಟಿರ್ತಾರಲ್ಲ, ಏನಾದರೂ ಕೆಮಿಕಲ್ ಹಾಕಿ ಹಾಕಿರ್ತಾರೆ. ಯಾವುದೇ ಪ್ಯಾಕೆಟ್ ಐಟಮ್ ಆದರೂ ಪರವಾಗಿಲ್ಲ, ನೀವು ಅದು ವಾಶ್ ಮಾಡಿಬಿಟ್ಟೆ ಇದು ಮಾಡಬೇಕು. ಯಾಕೆಂದರೆ ಪ್ಯಾಕೆಟ್ ಒಳಗೆ ಹಾಕಿರೋದ್ರಿಂದ ಅದಕ್ಕೇ ಟೇಸ್ಟ್ ಒಂಥರ ಇರುತ್ತೆ. ಅದಕ್ಕೆ ವಾಶ್ ಮಾಡಿ ನಾನು ಅಷ್ಟೇ ಒಂದ್ಸಲ ಮಾತ್ರ ಹಂಗೆ ಮಾಡಿಬಿಟ್ಟಿದ್ದೆ ಅಮ್ಮ ಮನೇಲಿ. ಸರಿ ಬಿಡು ಹಂಗೇನೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ಕೈ ಕೈ ಒಂಥರ ಟೇಸ್ಟ್ ಇರಲ್ಲ. ವಾಶ್ ಮಾಡಿ ತೊಳೆದು ಒಣಗಾಕಿದ್ರೇ ಎಷ್ಟು ಚೆನ್ನಾಗಿರುತ್ತೆ. ಸರಿ ಅಂತ ನಾನು ತೊಳೆದು ಎಲ್ಲ ಒಣಗ ಒಣಗಿಸಿಟ್ಟಿದ್ದೆ. ಅದನ್ನು ಕ್ಲೀನಾಗಿ ಹುರ್ಕೊಂಡೆ. ಚೆನ್ನಾಗಿ ಚಟಪಟ ಅಂತ ಸೌಂಡ್ ಬರುತ್ತಲ್ಲ ಅಲ್ಲಿವರೆಗೂ ಹುರ್ಕೊಳ್ಳಿ. ಕೊಬ್ಬರಿನ ಅಷ್ಟೇ, ಅವಾಗ ಕಾಯಿ ಸುಳಿದಿನ ಅವಾಗ ಸುಳ್ಕೊಂಡು ಇಟ್ಕೊಂಡೆ, ಚಟ್ನಿ ಪುಡಿ ಮಾಡೋಣ ಅಂತ ಇಟ್ಕೊಂಡೆ. ನೋಡಿದ್ರೆ ಇದಕ್ಕೆ ಅರ್ಧ ಅರ್ಧ ಏನು ಹಾಕಿಲ್ಲ, ಒಂದು ಸ್ವಲ್ಪ ಮುಕ್ಕ ಒಂದು ಕಾಲು ಭಾಗಕ್ಕಿಂತ ಒಂಚೂರು ಜಾಸ್ತಿ ಹಾಕಿದ್ದೀನಿ, ಅರ್ಧಕ್ಕಿಂತ ಕಮ್ಮಿ ಹಾಕಿದ್ದೀನಿ. ಅದಕ್ಕೇ ಅದನ್ನು ಹುರಿದ್ಬಿಟ್ಟು ಸೈಡಲ್ಲಿ ಇಟ್ಕೊಂಡು ತಣ್ಣಗೆ ಹಾಕಿ ಚಿಟಪಟ ಸ್ವಲ್ಪ ಸಣ್ಣ ಉರಿಲಿ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಕೊಬ್ಬರಿ ನಾವು ಚೆನ್ನಾಗಿರೋ ಕೊಬ್ಬರಿ ತೊಗೊಳ್ಳಿ, ಆ ಒಂಥರ ಫುಲ್ಲು ಡ್ರೈ ಥರ ಕೊಬ್ಬರಿ ಇರಬೇಕು. ಇದು ಹಣ್ಣು ಕಾಯಲ್ಲಿ ಹಾಕ್ಬೇಡಿ, ಇಲ್ಲಾಂದರೆ ಅಲ್ಸೋದಂಗೆ ಆಗ್ಬಿಡುತ್ತೆ. ಇದು ತುಂಬ ದಿವಸ ಇಟ್ಕೊಬೋದು, ನೀವು ಎಷ್ಟು ತಿಂಗ್ಳು ಇಟ್ಕೊಂಡಾದರೂ ತಿನ್ಬೋದು. ಇದು ಮಾತ್ರ ಎಷ್ಟು ಒಳ್ಳೇದು ಅಂದರೆ ಮಾತ್ರ ಮಕ್ಕಳು ದೊಡ್ಡವರಾಗಿರ್ತಾರಲ್ಲ, ಮೆಚೂರ್ಡ್ ಆಗಿರ್ತಾರಲ್ಲ, ಅವರಿಗೆಲ್ಲ ಮಾಡಿಕೊಟ್ರೆ ಮಾತ್ರ ಎಷ್ಟು ಪ್ರೋಟೀನ್ ಇರುತ್ತೆ ಗೊತ್ತಾ. ಎಳ್ಳು ಯಾಕೆ ಹುರಿಬೇಕು ಅಂದರೆ ಹುರಿದ್ಬಿಟ್ಟೆ ಯೂಸ್ ಮಾಡಬೇಕಂದ್ರೆ ಕೆಮ್ಮಾಗೋದಿಲ್ಲ. ಇಲ್ಲ ಅಂದರೆ ಎಷ್ಟು ಕೆಮ್ಮಾಗ್ಬಿಡುತ್ತೆ ಗೊತ್ತಾ. ಬೆಲ್ಲ ಯೂಸ್ ಮಾಡಬೇಕು, ಬೈ ಬೆಲ್ಲದಲ್ಲಿ ಐರನ್ ಕಂಟೆಂಟ್ ಇರುತ್ತೆ, ಕೊಬ್ಬರಿಲಿ ಎಣ್ಣೆ ಅಂಶ ಇರುತ್ತೆ ಒಳಗಡೆ. ಎಷ್ಟು ಕೊಬ್ಬರಿ ಒಳ್ಳೇದು ಗೊತ್ತಾ. ಯಾವಾಗಲೂ ಬೆಲ್ಲ ಕೊಬ್ಬರಿನೇ ಜಾಸ್ತಿ ಕೊಡ್ತಾ ಇರ್ತಾರೆ. ನಮ್ಮ ನಮ್ಮ ಅಮ್ಮ ಅಂತೂ ಕೊ ಬೆಲ್ಲ ಕೊಬ್ಬರಿ ಜಾಸ್ತಿ ಕೊಡ್ತಾ ಇರಲಿಲ್ಲ. ಎಳ್ಳು ಈ ಥರ ಚಿಗಣಿ, ಚಿಗಣಿ ಅಂತ ಹೇಳ್ತಾರೆ ನಾವು, ನೀವೇನಂತ ಹೇಳ್ತೀರಾ ಗೊತ್ತಿಲ್ಲ, ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಚಿಗಣಿ ಅಮ್ಮ ಉಂಡೆ ಮಾಡ್ತಾ ಇರಲಿಲ್ಲ, ಚಿಗಣಿ ಫುಲ್ಲು ಡ್ರೈ ಥರ ಮಾಡಿ ಒಂದು ಸಿಲ್ವರ್ ಬಾಕ್ಸಲ್ಲಿ ದೊಡ್ಡ ಬಾಕ್ಸಲ್ಲಿ ಹಾಕ್ಬಿಟ್ಟು ಇಟ್ಬಿಡ್ತಾಯಿತ್ತು. ಹಾಕೊಂಡು ಬಟ್ಲಲ್ಲಿ ತಿನ್ನಬೇಕು ತಿನ್ನಬೇಕು ಅಂತ. ಅಪ್ಪ ತಿಂದು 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 ನಮಗಂತೂ ಬೇಜಾರಾಗೋಗಿರ್ತು. ಹಾಸ್ಟೆಲಲ್ಲಿ ಇದ್ವಲ್ಲ ಆವಾಗಲೂ ಕೊಟ್ಟು ಕಳಿಸ್ತಾ ಇದ್ರು ಅಮ್ಮ ಒಂದು ಬಾಕ್ಸ್ ಬಾಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಪಾಪ ನಾವು ಅಮ್ಮ ಹೆಂಗೆ ತರ್ತಾಯಿತ್ತು ಗೊತ್ತಾ, ನೆನ್ಸು ನೆನ್ಸು ನೆನೆ ನೆನಪಾಗ್ತಾ ಇರುತ್ತೆ. ನೆನ್ ಅಮ್ಮ ತನ್ನ ಮಕ್ಕಳಿಗೋಸ್ಕರ ಎಷ್ಟು ಕಷ್ಟಪಡ್ತಾರಲ್ಲ ಅಂದ್ಬಿಟ್ಟು ನಾನು ನನ್ನ ಮಗಳಿಗೆ ದೊಡ್ಡಳಾದರೆ ಹೆಂಗಾಗ್ಬೇಕು ಹೆಂಗೆ ಮಾಡಬೇಕು ನಾನು ಯೋಚನೆ ಮಾಡ್ತಾ ಇರ್ತೀನಿ. ಮೆಂತ್ಯ ಮುದ್ದೆ ತುಪ್ಪ ಮತ್ತು ಎಳ್ಳುಂಡೆ.
ಅಮ್ಮ ಎಷ್ಟು ಮಾಡಿಕೊಟ್ಟಿದ್ದಾರೆ ಅಂದರೆ ಲೆಕ್ಕನೇ ಇಲ್ಲ. ಮತ್ತು ಚೆನ್ನಾಗಿ ತಿಂದ್ಬಿಟ್ಟಿದ್ದೀವಿ. ಆವಾಗ ತಿಂದ್ರೇ ಮತ್ತು ನಮಗೆ ಡೆಲಿವರಿ ಟೈಮಲ್ಲಾಗಲಿ ಏನಾಗಲಿ ಇದು ಗಟ್ಟಿ ಸ್ಟ್ರೆಂತ್ ಇರ್ತೀವಿ. ಆವಾಗ ಏನು ತಿಂದಿಲ್ಲ ಅಂದರೆ ತುಂಬ ವೀಕ್ ಆಗಿ ಹೋಗ್ಬಿಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಮಾತ್ರ ಈ ಥರ ಕೊಬ್ಬರಿ, ಬೆಲ್ಲ, ಇದು ಇದು ಎಳ್ಳು ಇಷ್ಟೇ ಮೂರೇ ಚೆನ್ನಾಗಿ ಫುಲ್ಲುನು ನಾವು ಏನು ಹಾಕ್ಬಾರ್ದು, ಏನು ಹಾಕ್ತಲೇ ಮಾಡ್ಕೊಂಡ್ರೆ ಮತ್ತೆ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಕೊಬ್ಬರಿನ ಮೇಲ್ಗಡೆ ನಾನು ಡಿಸೈನಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಮಾತ್ರ ಟೇಸ್ಟ್ ಮಾತ್ರ ಸೂಪರಾಗಿತ್ತು ಮಾತ್ರ. ನೀವು ಬೇಕಂದರೆ ನೀವು ಎಳ್ಳನ್ನ ಮಿಕ್ಸಿ ಮಾಡ್ಕೊಂಡ್ರೆ ಬೇಕಾದ್ರೆ ಇದು ಎಳ್ಳಂತೀನಿ, ಕೊಬ್ಬರಿನ ಮೀ ನೀವು ಸಪ್ರೇಟ್ ಇಟ್ಕೊಂಡು ಎಳ್ಳು ಬೆಲ್ಲ ಮಾತ್ರ ಮಿಕ್ಸಿ ಮಾಡ್ಕೊಂಡು ಕೊಬ್ಬರಿನ ಹಂಗೇ ಕಟ್ಬೋದು. ಒಂಥರ ಕರುಮ್ ಕರುಮ್ ತ ಒಂಥರ ಕೈಯಲ್ಲಿ ಒಂದು ತಿನ್ನೋಕೆ ಒಂಥರ ಚೆನ್ನಾಗಿರುತ್ತೆ. ಸರಿ ಅಂತ ಮಾರ್ನಿಂಗ್ ಇದು ಮಾರ್ನಿಂಗ್ ಮತ್ತೆ ವ್ಲಾಗ್ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗೋ ಕೆಲಸ ಎಲ್ಲ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ನಾನು ರೆಡಿಯಾಗಿ ಹೋಗ್ತಿದ್ದೆ. ಅಕ್ಕನೂ ಅಲ್ಲಿ ಫ್ರೆಂಡ್ ಬರ್ತಾರೆ, ಅದಕ್ಕೇ ಸರಿ ಹೋಗಿ ಬರೋಣ ಅಂದ್ಬಿಟ್ಟು ನಾನು ಬೈಕ್ನ ಅಲ್ಲಿ ನಿಲ್ಲಿಸ್ತೀನಿ ಅಂಗಡಿ ಶಾಪ್ ಹತ್ರ, ಆಟೋದಲ್ಲಿ ಹೋಗ್ತೀವಿ. ಅದಕ್ಕೆ ಅಲ್ಲಿ ನಿಲ್ಲಿಸ್ಬಿಟ್ಟು ಮತ್ತೆ ಮ ಬರೋಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗುತ್ತೆ. ಆಮೇಲೆ ನಾವು ನಮ್ಮ ಸ್ಕೂಲ್ ಹತ್ರ ನಮ್ಮ ಮನೇಲಿ ಇವತ್ತು ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ನಾನು ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬಾರ್ದು, ನನಗೂ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅನಿಸ್ತು. ಅಕ್ಕ ಅದಕ್ಕೆ ಸರಿ ಇಲ್ಲೊಂದು ದೇವಸ್ಥಾನ ಇದೆ ಬಾ ಕರ್ಕೊಂಡು ಹೋಗ್ತೀನಿ, ಚೆನ್ನಾಗಿದೆ ದೇವಸ್ಥಾನ ಅಂತ ಅಂದ್ರೆ ಅದಕ್ಕೆ ಇವಾಗ ಆಟೋದಲ್ಲಿ ಬುಕ್ ಮಾಡ್ಕೊಂಡಿದ್ವಿ, ಆಟೋದಲ್ಲಿ ಹೋಗ್ತಾ ಇದ್ದೀವಿ. ದೇವಸ್ಥಾನ ಹತ್ತತ್ರ ಇನ್ನೇನು ಇಲ್ಲಿ ಬಂದ್ವಿ. ಇದು ಕೋರಮಂಗಲ ಹತ್ರ ಇರೋದು. ಎಷ್ಟು ಚೆನ್ನಾಗಿದೆ, ಹೊಸಾದಂತೆ ಇವಾಗ ಕಟ್ತಾ ಇರೋ ದೇವಸ್ಥಾನ. ಇವಾಗ ದೇವಸ್ಥಾನ ಹತ್ರ ಬಂದ್ವಿ. ಇವಾಗ ಆಟೋ ಇಲ್ಲಿ ನಿಲ್ಸಿದ್ರು, ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಕೆಳಗಡೆ ಅನ್ಸುತ್ತೆ.
ಅಯ್ಯಪ್ಪಾ, ಏನು ಚೆನ್ನಾಗಿತ್ತಲ್ಲ ಅಕ್ಕ? ಅಕ್ಕ ಆ ಕಡೆ ಇಟ್ಟು ಅಲ್ಲಿ ಬಿಟ್ಟು ಬರೋಣ ಬಾ, ಒಳಗಡೆ ಅಲ್ಲಿ
ವಾವ್, ಚೆನ್ನಾಗಿದೆಯಲ್ಲ.
ಚೆನ್ನಾಗಿತ್ತಲ್ಲ ಅಕ್ಕ? ಅದು ಬ್ಲಾಕ್ ಇರೋದಕ್ಕೂ ಅದಕ್ಕೂ ಚೆನ್ನಾಗಿ ಕಾಣ್ತಾ ಇರೋದು.
ಫೋಟೋ ತಕಾಶ.
ಹಾಂ ಬಾ. ನೀವೇ ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿದ ತಕ್ಷಣ ನನಗೆ ಮೈಯೆಲ್ಲ ಫುಲ್ಲು ಜುಮ್ ಅಂದ್ಬಿಡ್ತು. ರೋಡ್ ಸೈಡಲ್ಲಿ ಅದು ಬ್ಲಾಕಲ್ಲಿ ಇರೋದಕ್ಕೂ ಕಪ್ಪುಗಿರೋದಕ್ಕೂ ಮಧ್ಯ ಮಧ್ಯದಲ್ಲಿ ಗೋಲ್ಡನ್ದು ಮತ್ತು ಇದೆಲ್ಲ ಮಾಡೋದಕ್ಕೆ ಒಂಥರ ಚೆನ್ನಾಗಿತ್ತು, ಖುಷಿ ಆಯಿತು. ನೋಡಿದ ತಕ್ಷಣ ನನಗೆ ಎಂಟ್ರೆನ್ಸಲ್ಲೇ ಫಸ್ಟ್ ದೇವ್ರು ನೋಡಿಬಿಟ್ಟು ಫುಲ್ಲು ಒಂಥರ ಪಾಸಿಟಿವ್ ಎನರ್ಜಿ ಬಂದಂಗೆ ಆಯ್ತು. ಸರಿ ಅಂದ್ಬಿಟ್ಟು ನಾವಿವಾಗ ಎಂಟ್ರೆನ್ಸಲ್ಲಿ ಹೋಗ್ತಿದ್ದೀವಿ. ಆದರೆ ಜನ ಏನಿಲ್ಲ ಇವತ್ತು, ಮಂಗಳವಾರ ಆಗಿರೋದ್ರಿಂದ ರಶ್ಶೇ ಇಲ್ಲ ಯಪ್ಪ. ಇನ್ನು ಸಂಡೇ ಏನಾದರೂ ಸ್ಯಾಟರ್ಡೆ ಸಂಡೇ ಏನಾರು ಬಂದುಬಿಟ್ರೆ ಫುಲ್ಲು ಕ್ಯೂನಾಗಿರುತ್ತೆ. ಇದು ರೋಡ್ ಸೈಡ್ ಕಟ್ಟಿರೋದಕ್ಕೂ ಅದಕ್ಕೂ ವೆಹಿಕಲ್ಸ್ ಇಲ್ಲೇ ಓಡಾಡ್ತಾ ಇರುತ್ತಲ್ವ, ಎಷ್ಟು ಜನ. ಮತ್ತು ಇವತ್ತು ಮಾತ್ರ ಕಮ್ಮಿ ಇದ್ದಾರೆ ನೋಡಿ. ಇವಾಗ ಹೊಸ್ದಾಗಿ ಓಪನ್ ಮಾಡಿರೋದು ಫುಲ್ಲು. ಇನ್ನೂ ಏನೋ ಸ್ವಲ್ಪ ದಿವಸ ಆಗಿದೆ ಅನಿಸುತ್ತೆ ಓಪನ್ ಮಾಡಿ, ಎಲ್ಲ ಇದ್ರ ಥರ ಆಗಿದೆ. ಇನ್ನೂ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಎಲ್ಲ ಕಟ್ತಾ ಇದ್ದಾರೆ. ಚೆನ್ನಾಗಿದೆ ಮಾತ್ರ ದೇವಸ್ಥಾನ, ನನಗೆ ಇಷ್ಟ ಆಯಿತು. ಯಾರಿಗೆ ಇಷ್ಟ ಆಗಲ್ಲ ಹೇಳಿ ದೇವಸ್ಥಾನ ಅಂದರೆ ಮಾತ್ರ? ಎಷ್ಟು ದೇವಸ್ಥಾನಗಳು ನೋಡಿದ್ರು ಆ ದೇವ್ರಿನ ಮುಖ ನೆನಪೇ ಇರೋದಿಲ್ಲ ಮಾತ್ರ. ಎಷ್ಟು ಅದು ನೋಡಿದ ತಕ್ಷಣ ಎಷ್ಟು ದೊಡ್ಡದಾಗಿದೆ, ಎಷ್ಟು ದಿವಸ ಆಗಿದೆ ಕಟ್ಟೋಕ್ಕೆ, ಎಷ್ಟೊತ್ತು ಎಷ್ಟು ದಿವಸ ಮಾಡಿದಾರಂತ ನಾನು ಥಿಂಕ್ ಮಾಡ್ತಾ ಇದ್ದೆ, ಅಪ್ಪ ಒಂದೊಂದು ನೋಡಿ ನಿಮಗೆ ಫೋನಲ್ಲೇ ಇಷ್ಟು ಕಾಣ್ತಿದೆ ಅಂದರೆ ನೀವು ಕ ಎದುರುಗಡೆ ನೋಡಿದ್ರೆ ಹೆಂಗಿರುತ್ತೆ ಅಂತ. ಅದಕ್ಕೆ ಅಂತಲೇ ದೊಡ್ಡದಂದರೆ ತುಂಬ ಎತ್ತರ ಕತ್ತೆತ್ತು ನೋಡಬೇಕು, ಒಂದು ಬಿಲ್ಡಿಂಗ್ ಅಷ್ಟು ಮೇಲ್ಗಡೆ. ಇವಾಗ ನಾವು ಒಳಗಡೆ ಬಂದ್ವಿ. ಇಲ್ಲಿ ಎಂಟ್ರೆನ್ಸ್ ಇದೆ, ಒಳಗಡೆ ದೇವಸ್ಥಾನ ಇದೆ, ದೇವರಿದೆ, ಅದು ಮುಂದ್ಗಡೆ ಸ್ಟ್ಯಾಚು ಇರೋದಷ್ಟೇ. ನೋಡಿ ಎಲ್ಲ ಇವ ಇನ್ನೂ ಅಲಂಕಾರ ಎಲ್ಲ ಚೆನ್ನಾಗಿದೆ ಮಾತ್ರ, ಕ ಫುಲ್ಲು ಹೊಸ್ದಾಗಿ ಇದು ಮಾಡಿರೋದಲ್ವಾ. ಇವಾಗಡೆ ಒಳಗಡೆ ಬಂದ್ವಿ. ಒಳಗಡೆ ಏನು ರಶ್ ಇರಲಿಲ್ಲ ಜಾಸ್ತಿ ಜನ, ಎಷ್ಟು ತನಕನಾದರೂ ದೇವ್ರನ್ನ ನೋಡ್ಕೊಂಡು ನಿಂತ್ಕೊಬಂದ್ಬಿಟ್ಟು ನಿಂತ್ಕೊಂಡು ದೇವ್ರ ನೋಡ್ತಾ ಇದ್ವಿ. ಎಷ್ಟು ಚೆನ್ನಾಗಿತ್ತು ನೋಡಿ. ಎಲ್ಲ ನಮಸ್ಕಾರ ಮಾಡ್ಕೊಳ್ಳಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಬೇಡ್ಕೊತೀನಿ ಅಷ್ಟೇ. ಎಷ್ಟು ಎಷ್ಟು ಥರದ ಆಂಜನೇಯ ಮಾರುತಿ ಅಂದರೆ ನನಗೆ ಫೇವ್ರೇಟ್, ನನಗೆ ಮಾರುತಿ. ಎಷ್ಟು ಥರ ದೇವ್ರುಗಳಿದೆ ಹೆಸ್ರುಗಳೇ ಗೊತ್ತಿಲ್ಲ. ಇಲ್ಲಿ ಅಷ್ಟಲಕ್ಷ್ಮಿ ದೇವ್ರು ಅನ್ಸುತ್ತಿದ್ದು. ಆಮೇಲೆ ಶ್ರೀಕೃಷ್ಣಂದು ಎಷ್ಟು ಚೆನ್ನಾಗಿತ್ತು ಕೃಷ್ಣ ಗೊತ್ತಾ, ಮುದ್ದು ಮುದ್ದಾಗೆ ಏನು ಚೆನ್ನಾಗಿತ್ತು ಗೊತ್ತಾ. ಅಲ್ಲೆಲ್ಲ ದೇವ್ರುಗಳ್ನ ದರ್ಶನ ಮಾಡ್ಕೊಂಡು ನಾವು ಇವಾಗ ಇಲ್ಲಿ ಮೇಲ್ಗಡೆ ಹೋಗೋಣ ಅಂದ್ಬಿಟ್ಟು ಇಲ್ಲಿ ಟಿಕೆಟ್ ತೊಗೋಬೇಕಂತೆ. ಟಿಕೆಟ್ ತೊಗೊಂಡು ಮೇಲೆ ಹತ್ತು ಮೇಲ್ಗಡೆ ಅದಕ್ಕೆ ಅಂತಲೇ ನೂರು ರೂಪಾಯಿ ಕೊಟ್ಟು ಟಿಕೆಟ್ ತೊಗೋಬೇಕು. ಮೇಲ್ಗಡೆ ಅದು ಇದಿದೆಯಲ್ಲ ಸ್ಟ್ಯಾಚು, ಅದನ್ನು ಕಾಲು ಕಾಲು ಮುಟ್ಟೋಕೆ ನಮಗೆ ಗೊತ್ತೇ ಇರಲಿಲ್ಲ. ಫಸ್ಟ್ ನಮಗೆ ಹೇಳಿದ್ರೆ ನಾವು ಟಿಕೆಟೇ ತೊಗೊತಾ ಇರಲಿಲ್ಲ. ನೂರು ರೂಪಾಯಿಗೆ ಕೊಟ್ಬಿಟ್ಟು ಇದು ಟಿಕೆಟ್ ತೊಗೋಬೇಕು, ಮೇಲ್ಗಡೆ ಹೋಗಿ ನೋಡಬೇಕು ಅಂದರೆ ಮೇಲ್ಗಡೆ ಹೋಗಿ ನೋಡಿದ್ರೆ ಕತ್ತೆ ಹತ್ರ ಕಾಣ್ತಾನೆ ಇಲ್ಲ, ಕೆಳಗೆ ಕಾಣ್ತಾ ಇದೆ, ಪರವಾಗಿಲ್ಲ. ನಾವು ಟಿಕೆಟ್ ತೊಗೊಂಬಿಟ್ಟು ಇವಾಗ ಮೇಲ್ಗಡೆ ಹತ್ಕೊಂಡು ಹೋಗಿ ಹೋಗೋಣ ಅಂದ್ಬಿಟ್ಟು ಇಲ್ಲಿ ಟಿಕೆಟ್ ತೊಗೋತಾ ಇದ್ದೀವಿ. ಇವಾಗ ಟಿಕೆಟ್ ತೊಗೊಂಡು ಟಿಕೆಟ್ ತೊಗೊಂಡು ಮೇಲ್ಗಡೆ ಹೋದ್ವಿ. ಇಲ್ಲಿ ನೂರು ರೂಪಾಯಿ ಕೊಟ್ಟು ತೊಗೋಬೇಕು. ಅಲ್ಲಿ ದೇವ್ರದ್ದು ಕಾಲು ಯಾಕೆ ಪಾದ ಯಾಕೋ ಮುಟ್ಟೋಕ್ಕೆ ಬಿಡಲಿಲ್ಲ. ಅದು ತುಳಸಿ, ಅದು ತುಳಸಿ ಇದು ಕೊಡ್ತಾರೆ, ಅದನ್ನ ಹಾಕಬೇಕು ಅಂತ ಹೇಳಿದ್ರು. ಎಷ್ಟು ದೊಡ್ಡದಾಗಿದೆ ನೋಡಿ, ಹೆಂಗೆ ಕಟ್ಟಿದ್ದಾರೆ ಅಂತ. ಅಪ್ಪ ಆದ್ರೂ ಹುಷಾರಾಗಿ ಮಕ್ಕಳೆಲ್ಲ ಕರ್ಕೊಂಡು ಹೋಗ್ಬೇಕು ಅಂದರೆ ಮಾತ್ರ ಹುಷಾರಾಗಿ ಕರ್ಕೊಂಡು ಹೋಗ್ಬೇಕು ಮಾತ್ರ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಮೇಲೆ ಬಂದರೆ ಅದು ನೋಡೋಕ್ಕೆ ಎರಡು ಕಣ್ಣು ಸಾಲದು ಮಾತ್ರ ನಿಜ. ನೋಡಿ ತುಳಸಿದು ಕೊಡ್ತಾರೆ, ಅದನ್ನು ಮುಟ್ಟಬೇಡಿ ಮುಟ್ಟಬೇಡಿ ಅಂತ ಹೇಳ್ತಾರೆ. ಅಷ್ಟು ಮೇಲ್ಗಡೆ ದುಡ್ಡು ಕೊಟ್ಬಿಟ್ಟು ಮೇಲೆ ಮುಟ್ದಂಗೆ ಹೆಂಗೆ ಹೋಗೋದು ಅಂತ ಅನ್ಕೊಂಡು ಸುಮ್ಮನೆ ದೇವ್ರ ಮನಸ್ಸಲ್ಲೇ ಬೇಡ್ಕೊಬಿಟ್ಟು ನಾವು ಅಲ್ಲಿ ತುಳಸಿ ಕೊಡ್ತಾರೆ, ಇದು ಅದನ್ನು ಹಾಕ್ಬಿಟ್ಟು ನಾವು ನೋಡ್ಬಿಟ್ಟು ಹೋಗು ಸ ಎಷ್ಟು ತಕ ಬೇಕಾದ್ರೂ ನಿಂತ್ಕೊಂಡು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಮಾತ್ರ. ನೋಡಿ ಇವಾಗ ಕೆಳಗಡೆ ಬಂದ್ವಿ, ಮತ್ತೆಲ್ಲ ನೋಡ್ಕೊಂಬಿಟ್ಟು ಕೆಳಗಡೆಯಿಂದ ಹಿಂಗಿದೆ ನೋಡಿ, ಎಷ್ಟು ಸೇ ಒಂಥರ ತುಂಬ ಇದಿದೆ, ಚೆನ್ನಾಗಿ ಕಟ್ಟಿದ್ದಾರೆ ಮಾತ್ರ, ಚೆನ್ನಾಗಿತ್ತು. ಇವಾಗ ಸ್ವಲ್ಪ ಹೊತ್ತು ಕುತ್ಕೊಂಡು ನಾವು ಒಳಗಡೆ ದೇವಸ್ಥಾನ ಒಳಗೆ ಕುತ್ಕೊಂಡು ಸ್ವಲ್ಪ ಹೊತ್ತು ಆಮೇಲೆ ಹೋಗೋಣ ಬಿಡು ಅಂದ್ಬಿಟ್ಟು. ಇದು ಮ್ಯೂಸಿಯಂ ಥರ ಹೆಂಗಿದೆ ದೇವಸ್ಥಾನ ಅಂದ್ಬಿಟ್ಟು ಸ್ಕೆಚ್ ಮಾಡಿ ಹಾಕಿರ್ತಾರಲ್ಲ ಆ ಥರದ್ದು. ನೋಡಿ ಈ ಥರನೇ ಸೇಮ್ ಇದೆ, ಹೆಂಗಿದೆ ಹಂಗೆ ಇದೆ. ಹೊರಗಡೆನೇ ನೋಡಿದ್ರೆ ನಮಗೆ ಕ ಗೊತ್ತಾಗಲ್ಲ ಅಷ್ಟೇ, ಈ ಥರನೇ ಇದೆಯಪ್ಪ ಅಂತ ಅನಿಸುತ್ತೆ. ಹಿಂಗೆ ಸೇಮ್ ಇರೋದು. ಅಲ್ಲಿ ನೀರಿಂದೆಲ್ಲ ಕಟ್ಟೆಗೆಲ್ಲ ಇದ್ದಾವೆ, ಆ ಕಡೆ ಸೈಡ್ ಸುಮ್ಮನೆ ಗೋಪುರ ಗೋಪುರಗಳು ಚಿಕ್ಕ ಚಿಕ್ಕದು ಕಳಿಸ್ತಾ ಇರೋದು. ಇದು ಮೇನ್ ದೇವಸ್ಥಾನ ಮೇಲ್ಗಡೆ, ಆ ಕಡೆ ಹಿಂದ್ಗಡೆ ಮೇಲ್ಗಡೆಯಿಂದ ಕಾಣ್ತಿದೆ, ತೋರಿಸಿದ್ನಲ್ಲ ಆವಾಗಲೇ, ಅಷ್ಟೇ ಚೆನ್ನಾಗಿದೆ ಮಾತ್ರ. ಒಂದ್ಸಲಿ ಬಂದ್ಬಿಟ್ಟು ಹೋಗಿ.
ಇಲ್ಲಿ ಮಾರುತಿ ನಿಂತು ಇನ್ನು ಹೊರಗಡೆ ಹೋಗೋಣ ಅಂದ್ಬಿಟ್ಟು ಇನ್ನು ಟೈಮ್ ಆಗೋಯ್ತು. ಅದಕ್ಕೇ ಅಲ್ಲಿ ಬಪ್ಪ ಎಷ್ಟು ಸೆಕೆ ಆಗ್ತಿತ್ತು ಅಂದರೆ ಮಾತ್ರ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು. ಅದಕ್ಕೆ ಸರಿ ಮುಂದೆ ನಡ್ಕೊಂಡು ಹೋಗೋಣ ಅಕ್ಕ ಅಲ್ಲಿ ಏನಾರು. ಇಲ್ಲಿ ಯಾಕೋ ಜಾಸ್ತಿ ಅಂಗಡಿಗಳಿಲ್ಲ ಈ ಕಡೆ ಸೈಡು, ಒಂಥರ ಸಿಟಿನೇ ಆದರೆ ತುಂಬ ಶಾಪ್ ಎಲ್ಲ ಇಲ್ಲ, ಶಾಪ್ ಎಲ್ಲ ಯಾವೂ ಇಲ್ಲ ಅಂಗಡಿಗಳು. ಸರಿ ಕಬ್ಬಿನಲ್ಲಿ ಕುಡ್ಕೊಂಬಿಟ್ಟು ಹೋಗೋಣ, ಆಮೇಲೆ ಮುಂದೆ ಏನಾದರೂ ಊಟ ಇದ್ದರೆ ಅಕ್ಕ ಅಲ್ಲಿ ಯಾವ್ದಾರು ಕ್ಯಾಂಟೀನಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂದರೆ ಮುಂದೆ ಹೋಗ್ತಾ ಇದ್ವಿ ನಡ್ಕೊಂಡು. ಆಮೇಲೆ ಒಂದು ಕ್ಯಾಂಟೀನ್ ಸಿಕ್ತು, ಊಟ ಮಾಡ್ಕೊಂಡು ಹೋಗೋಣ, ಮನೆಗೆ ಟೈಮ್ ಆಗುತ್ತೆ ಅಂದ್ಕೊಂಬಿಟ್ಟು ನಾವು ಕಬ್ಬಿನಲ್ಲಿ ಕುಡಿದ್ಬಿಟ್ಟು ಇವಾಗ ಆಟೋದಲ್ಲಿ ಮನೆಗೆ ಹೋದ್ವಿ. ಮನೆ ಹೋಗಿದ ತಕ್ಷಣ ಮೂರು ಗಂಟೆ ಆಗೋಯ್ತು. ಸರಿ ಅಂದ್ಬಿಟ್ಟು ಅಲ್ಲಿ ಬೈಕ್ ನಿಲ್ಲಿಸಿದ್ನಲ್ಲ ಅಕ್ಕನ ಹತ್ರ ಸ್ವಲ್ಪ ಕುತ್ಕೊಬಿಟ್ಟು ಇವಾಗ ಸ್ಕೂಲ್ ಹತ್ರ ಬಂದೆ. ಮೂರು ಇಪ್ಪತ್ತಕ್ಕೆ ಬಂದ್ಬಿಟ್ಟು ಸ್ಕೂಲ್ ಹತ್ರ ಪಿಕ್ ಮಾಡ್ಕೊಂಡು ಹೋಗೋಣ ಮ ನನ್ನ ಮಕ್ಳನ್ನ ಅಂದ್ಬಿಟ್ಟು ಅವನು ಕರ್ಕೊಂಡು ಅವಳನ್ನು ಕರ್ಕೊಂಬಿಟ್ಟು ಇವಾಗ ಮನೆ ಹತ್ರ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಅದು ಇದು ಅಂತ ಹೇಳ್ತಾಯಿದ್ರು. ಸ್ಕೂಲ್ ಡ್ರೆಸ್ ಎಕ್ಸ್ಚೇಂಜ್ ಮಾಡಿದೆ ಮಮ್ಮಿ ಅಂತಿದ್ದೆ. ಇಲ್ಲ ಮಮ್ಮಿ ಅಮ್ಮು ಕೊಡಲ್ಲಂತೆ ಅವರು ಅಂದ್ಬಿಟ್ಟು ಹೇಳ್ಕೊಂಡು ಮಾತಾಡ್ಕೊಂಡು ಅವನು ಏನೋ ಹೇಳ್ತಾ ಇದ್ದ ಕಂಪ್ಲೇಂಟ್ ಇವಳ ಮೇಲೆ, ಇವನು ಏನೋ ಹೇಳ್ತಾ ಇದ್ದ. ಬಿಸಿಲು ಅಂದರೆ ಕೇಳೋದೇ ಬೇಡ, ಅಷ್ಟು ಬಿಸಿಲು ಪಾಪ. ಅವಕ್ಕೂ ಅಷ್ಟೇ, ಅವೇನೋ ಸ್ಕೂಲಲ್ಲಿದ್ದರು ನನಗೆ ಅಲ್ಲಿಂದ ಬೇರೆ ಬಂದಿದ್ದಕ್ಕೂ ಮತ್ತೆ ಇಲ್ಲಿ ಬ ಫುಲ್ಲು ಅದಕ್ಕೆ ಟ್ರಾಫಿಕ್ ಏನು ಮಾಡ್ತೀನಿ, ಬೈಕ್ನ ಈ ಕಡೆ ಸೈಡ್ ನಿಲ್ಲಿಸ್ಬಿಡ್ತೀನಿ. ಆ ಟ್ರಾಫಿಕಲ್ಲಿ ಮುಂದೆ ಬರೋಷ್ಟೊತ್ತಿಗೆ ತೆಗಿಯೋಕ್ಕೆ ಬೈಕ್ ಆಗಲ್ಲ. ಸ್ಕೂಲ್ ಹತ್ರ ಮಾತ್ರ ನಿಲ್ಸೋಕ್ಕೆ ಹೋಗಲ್ಲ ಬೈಕ್, ನನಗೆ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಏನು ಮಾಡ್ತೀನಿ, ಈ ಕಡೆ ಸೈಡ್ ಬಂದು ನಿಲ್ಲಿಸ್ತೀನಿ. ಬ್ಯಾಗ್ನ ನೇತಾಕೊಂಡು ಭುಜದ ಮೇಲೆ ನೇತಾಕೊಂಡು ತಗೊಂಬಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಐದು ನಿಮಿಷಕ್ಕೆ ಮನೆಗೆ ಹೋಗ್ಬಿಡ್ತೀನಿ. ಆ ಟ್ರಾಫಿಕಲ್ಲಿ ನಾವು ಗಾಡಿ ತಕ್ಕೊಂಡು ಹೋಗೋಷ್ಟೊತ್ತಿಗೆ ಹದ್ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಬೇಕು. ಸರಿ ಅಂದ್ಬಿಟ್ಟು ನನ್ನ ಮಗಳು ಮಾತಾಡ್ಕೊಂಡು ಮಾತಾಡ್ಕೊಂಡು ನಾವು ಮೂರು ಜನನು ಹೋಗ್ತಾ ಇದ್ದೀವಿ ಇವಾಗ. ಇನ್ನು ಮನೆ ಹತ್ರ ಬಂದ್ವಿ. ಬರೋಷ್ಟೊತ್ತಿಗೆ ನನಗೆ ಅದು ಯಾಕಾರ ಡ್ರ ನನಗೆ ಮಾಮೂಲಿ ಫ್ರೀಯಾಗಿ ಫ್ರೀಯಾಗಿ ಹಾಕೊಂಡು ಹಾಕೊಂಡು ಹಾಕೊಳಕ್ಕೂ ಈ ಕಾಟ್ ಒಂಥರ ಪಾಲಿಸ್ಟರ್ ಥರ ಡ್ರೆಸ್ ಅಲ್ವ, ಅದಕ್ಕೇ ಫುಲ್ಲು ಸೆಕೆ ಅಂದರೆ ಸೆಕೆ ಆಗ್ತಾಯಿತ್ತು. ನನ್ನ ಮಗಳು ಫಸ್ಟು ಕೀ ಕೊಡು ಮಮ್ಮಿ ಅಂತ ಅಂದ್ಲು. ಬ್ಯಾಗ್ನ ತಗೊಂಡು ಹೆಂಗೋ ಬುಕ್ಕೇನೋ ಸ್ವಲ್ಪ ಕಮ್ಮಿ ಇದೆ ಫಸ್ಟ್, ಅವಾಗೆ ಮುಂದೆ ಅವಾಗ ಫಸ್ಟೆಲ್ಲ ಎಷ್ಟೊಂದು ಜಾಸ್ತಿ ಇರ್ತಿತ್ತು. ಇವಾಗ ನನ್ನ ಮಗ ನನ್ನ ಮಗಂದು ಅವಳನ್ನೇ ತಗೊಂಡಿದ್ದಾಳೆ, ಅವಳ್ದು ನಾನೇ ತಗೊಂಡಿದ್ದೀನಿ ಬ್ಯಾಗು. ಇವಾಗ ಮನೆಗೆ ಬಂದು ಮನೆಗೆ ಬಂದುಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡ್ವಿ. ಇನ್ನೇನು ಸಂಜೆಗೆ ಅವರಿಗೆಲ್ಲ ಹಾಲೆಲ್ಲ ಕುಡಿಸ್ಬಿಟ್ಟು, ಸರಿ ಅಮ್ಮು ನೀವು ಓದ್ಕೋತಾ ಇರಿ, ನಾನು ಹೋಗ್ಬಿಟ್ಟು ಮಿಲ್ ಮಾಡಿಸ್ಕೊಬರ್ತೀನಿ ರಾಗಿ ಅಂದರೆ ರಾಗಿ ಒಣಗಿಟ್ಟು ಒಣಗಿಸಿಟ್ಟಿದ್ದೆ, ಅದು ಮಾಡ್ಸೋಕ್ಕೆ ಆಗಿರಲಿಲ್ಲ ಮಿಲ್ಲು. ಸರಿ ಆಂಟಿ ಹೆಂಗೋ ಬಾಗ್ಲು ತೆಗ್ದಿದ್ದಾರೆ, ಇಲ್ಲಾಂದರೆ ತೆಗ್ದೇ ಇರಲ್ಲ ಒಂದೊಂದು ಸೈ ಒಂದೊಂದು ಟೈಮು. ಇಷ್ಟು ದೂರ ಬಂದುಬಿಟ್ಟು ನಾನು ಎಷ್ಟೊಂದು ಸಲ ವಾಪಸ್ ತೊಗೊಂಡೋಗಿದ್ದೀನಿ ಗೊತ್ತಾ ರಾಗಿನ. ಆಂಟಿ ಕೇಳಿದ್ರೆ ನಂಬರ್ ಇಲ್ಲ ನನ್ನ ಹತ್ರ, ಫೋನು ಇಲ್ಲ ಅಂತಲೇ ಅಂತಾರೆ ಬಾಣಿ ಆಂಟಿ.
ಮಳೆ ಬೇರೆ ಬರಂಗಾಗೈತೆ ನೋಡಿ, ಮೋಡ ಎಲ್ಲ. ಈ ಖಾರ ಪುಡಿ ಹಾಕ್ತಾ ಇದ್ರೆ ಅಕ್ಷಿ ಅಕ್ಷಿ ಬರುತ್ತೆ. ಖಾರ ಪುಡಿ ಹಾಕಿದ್ರೆ ಅದಕ್ಕೆ.
ಸರಿ ಹೆಂಗೋ ಮಾಡಿಸ್ಕೊಂಡು ಹೋಗ್ಬಿಡೋಣ, ಮಾಲ್ಟು ಮಾಡ್ಕೋಬೇಕು, ಅದಕ್ಕೂ ಸ್ವಲ್ಪ ಐಟಮ್ ಎಲ್ಲ ತಂದ್ಬಿಟ್ಟು ನಾಳೆ ಅದನ್ನು ಮಾಡ್ಕೊಂಬಿಡೋಣ, ಮಾಡ್ಕೋಬೇಕು ಮಾಡ್ಕೋಬೇಕು ಅಂದ್ಕೊಂಡು ಇದೇ ಆಗೋಗುತ್ತೆ. ಸರಿ ಅದನ್ನು ಮಾಡಿಸ್ಕೊಳ, ಫಸ್ಟು ಹಸಿಟ್ಟು ಮಾಡಿಸ್ಕೊಳೋಣ. ನನಗೆ ಮುದ್ದೆ ತಿಂದರೆ ಇರೋಕ್ಕೆ ಆಗಲ್ಲ ಮಾತ್ರ ನನಗೆ ಫಸ್ಟು ರಾಗಿ ಮುದ್ದೆ. ಅದಕ್ಕೆ ಫಸ್ಟು ಅಮ್ಮ ಕೊಟ್ಟು ಕಳ್ಸಿದ್ದಾರೆ, ಅಮ್ಮ ಏನು ಕ್ಲೀನ್ ಮಾಡಿಸಿರ್ಲಿಲ್ಲ. ಮಮ್ಮಿ ಹಂಗೇನೆ ಐವತ್ತು ಕೆ ಜಿ ಅವತ್ತು ರಾಗಿ ಕೊಟ್ಟು ಕಳಿಸ್ತು. ನಮ್ಮ ಮನೇಲಿ ಕಾರಲ್ಲಿ ಕೊಟ್ಟು ಕಳಿಸಿ, ನಮ್ಮ ಮನೆಯವ್ರ ಹತ್ರ ಕೊಟ್ಟು ಕಳಿಸಿದ್ದೆ. ಎಲ್ಲ ಒಂದ್ಸಲಿ ನನಗೆ ಲಗೇಜ್ ತಗೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅದಕ್ಕೇ ಇಲ್ಲಿ ಕ್ಲೀನ್ ಮಾಡಿಸ್ಕೊಂಡು ಮಿಲ್ ಮಾಡಿಸ್ಕೊತೀನಿ. ಆ ಥರ ಏನಿಲ್ಲ. ಅದಕ್ಕೇ ಒಂದು ಜಾಸ್ತಿ ಮಾಡಿಸ್ಕೊಳಕ್ಕೋಗಲ್ಲ, ಮಾಲ್ಗಟ್ಟು ಹೋಗ್ಬಿಡುತ್ತೆ ಅಂದ್ಬಿಟ್ಟು ಒಂದು ಹದಿನೈದು ಕೆ ಜಿ ಇಪ್ಪತ್ತು ಕೆ ಜಿ ಹಂಗೆ ಮಾಡಿಸ್ಕೊತೀನಿ ಸ್ವಲ್ಪ ಸ್ವಲ್ಪನೇ. ನಮ್ಮ ಮನೇಲಿದ್ದರೆ ಅವರೇ ಮಾಡಿಸ್ಕೊಬರ್ತಿದ್ದೆ, ಅವ್ರು ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ಅವ್ರು ಬರೋ ನೈಟ್ ಆಗುತ್ತೆ ಅಂದರು. ನಾನು ಸುಮ್ಮನೆ ಮತ್ತೆ ಮಳೆ ಗಿಳೆ ಹಿಡ್ಕೊಬಿಟ್ರೆ ಸಂಜೆ ಹೊತ್ತು ಅಂದ್ಬಿಟ್ಟು ನಾನು ಸರಿ ಮಾಡಿಸ್ಕೊಬರೋಣ, ಬೈಕ್ ಇರುತ್ತಲ್ಲ, ನನಗೆ ಬೈಕ್ ಹೊಡೆಯೋದು ಕಲ್ತಿರೋದಕ್ಕೆ ಒಂದು ಅಡ್ವಾಂಟೇಜು, ಮಾಡಿಸ್ಕೊಬರೋದಿಲ್ಲ ಅಂದರೆ ಕೈಯಲ್ಲಿ ಹಿಡ್ಕೊಂಡು ಇಷ್ಟು ದೂರ ಯಾರು ಬರ್ತಾರೆ ಹಂಗೇನೆ. ಸರಿ ಅಂದ್ಬಿಟ್ಟು ಇವಾಗ ಮಾಡಿಸ್ಕೊಂಡು ಮನೆಗೆ ಹೋಗ್ಬಿಡೋಣ ಅಂತ ತೊಗೊಂಡು ಹೋಗ್ತಿದ್ದೆ. ಹಂಗೆ ಹೋಗ್ಬೇಕಾದ್ರೆ ಆ ಸೊಪ್ಪು ನೋಡಿದೆ, ಪಾಲಕ್ ಸೊಪ್ಪು ತಗೊಂಡು ನಾಳೆಗೆ ಮೊಸಪ್ಪು ಸಾಂಬಾರು ಮಾಡ್ಕೊಂಡ್ರೆ ಆಗುತ್ತೆ. ಆಮೇಲೆ ಇದು ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಪುದೀನ ಖಾಲಿಯಾಗಿತ್ತು. ಇವಾಗ ಯಾಕೋ ಪುದೀನ ಸೊಪ್ಪು ಜಾಸ್ತಿ ಯೂಸ್ ಮಾಡೋಣ ಬಿಡು ಅಂದ್ಬಿಟ್ಟು ನಾನು ಚಟ್ನಿಗಾಗಲಿ ಟೊಮೊಟೊ ಬತ್ತಿಗಾಗಲಿ ಜಾಸ್ತಿ ಯೂಸ್ ಮಾಡ್ತೀನಿ ಇವಾಗ. ಸರಿ ಅಂದ್ಬಿಟ್ಟು ತೊಗೊಂಡ್ಬಿಟ್ಟು ಮನೆಗೆ ಬಂದೆ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ನನ್ನ ವೀಡಿಯೋ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you, bye.
ಅಮ್ಮೋ.